ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಾಮಾನ್ಯ ಕಾರ್ಯಕರ್ತನಾಗಿ ಕೆಳಮಟ್ಟದಿಂದ ಬಂದಂತ ಒಬ್ಬ ಲಕ್ಷ್ಮಣನಂತ ಅಭ್ಯರ್ಥಿ ಮಾಡಲಿಕ್ಕೆ ಸಹಕಾರಿಯಾದಂಥವ್ರು ಇದೇ ನಮ್ಮ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು. ಮತ್ತೊಂದು, ಅವರು ಶಾಸಕರಾಗಿ ಕೆಲಸ ಮಾಡಿದ ನಂತರ ಮತ್ತೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ಈ ಜಿಲ್ಲೆಯಲ್ಲಿ ಸಿದ್ದರಾಮಯ್ಯನವರು ರಾಜ್ಯ ಸುತ್ತಬೇಕಾಗಿದೆ. ಹಂಗಾಗಿ ಯತೀಂದ್ರ ಅವ್ರನ್ನ ಒಂದು ಜವಾಬ್ದಾರಿ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಮೈಸೂರು ಜಿಲ್ಲೆ ಅಲ್ಲ, ಇಡೀ ಹಳೆ ಮೈಸೂರು ಭಾಗದಲ್ಲಿ ಎಲ್ಲಾ ಸಮುದಾಯವನ್ನ ಇವತ್ತು ಒಗ್ಗಟ್ಟಾಗಿ ಕಾಣುವಂತ, ಒಂದೇ ಸಮನಾಗಿ ಕಾಣುವಂತ ಯಾರು ನಾಯಕ ಇದ್ರೆ ಅದು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು. ಅವರಿಗೆ ಕೊಟ್ಟಂತ ಜವಾಬ್ದಾರಿಯನ್ನು ಅವರು ನಿಭಾಯಿಸ್ಕೊಂಡು ಹೋಗ್ತಿದ್ದಾರೆ. ಮತ್ತೆ ನಾವೆಲ್ಲ ನೋಡಿದೇವೆ, ಅವರು ಬೇಕು ಅಂದ್ರೆ ಅವರು ಯಾವ ರೀತಿ ಬೇಕಾದ್ರೂ ಇರ್ಬೋದಾಯ್ತು. ನಾವು ಚುನಾವಣೆ ಬಂದಂತ ಸಂದರ್ಭ ಇರ್ಬೋದು, ಪಕ್ಷದ ಸಭೆ ಸಮಾರಂಭಗಳಲ್ಲಾಗಿರ್ಬೋದು, ಅವರು ಎಲ್ಲೂ ಕೂಡ ನಾನು ಮುಖ್ಯಮಂತ್ರಿ ಮಗ ಅನ್ನುವಂತ ಒಂದು ಇದನ್ನ ಬಿಟ್ಟು ಸಾಮಾನ್ಯ ಕಾರ್ಯಕರ್ತರೊಂದಿಗೆ ಅವರು ಕೂಡ ಒಬ್ಬ ಸಾಮಾನ್ಯ ಕರ್ತರಾಗಿ ಕಾರ್ಯಕರ್ತನಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿ ತೊಡಗಿಸಿಕೊಂಡಿರುವಂತದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಈ ಚುನಾವಣೆಗಳು ಬಂದಂತ ಸಂದರ್ಭದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಅದರಲ್ಲೂ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಮುಗಿದ ನಂತರ ಹಲವಾರು ಬೇರೆ ಬೇರೆ ಲೋಕಸಭೆ ಕ್ಷೇತ್ರದಲ್ಲಿ ಅವರಿಗೆ ಬೇಡಿಕೆ ಬಂತು. ಉತ್ತರ ಕರ್ನಾಟಕದ ಬಹುತೇಕ ಭಾಗಗಳಲ್ಲಿ ಅವರು ಚುನಾವಣೆ ಪ್ರಚಾರ ಮಾಡಿದ್ದಾರೆ. ಇವತ್ತು ಆ ಭಾಗ ಎಲ್ಲ ಕೂಡ ಕಾಂಗ್ರೆಸ್ ಗೆಲ್ಲುವಂತ ಪೂರಕವಾದಂತಹ ವಾತಾವರಣಗಳಿದೆ. ಫಲಿತಾಂಶ ಕೂಡ ನಮ್ಮ ಪರವಾಗಿ ಬರ್ತದೆ. ಹಾಗಾಗಿ ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ನಮ್ಮ ಪಕ್ಷದ ನಾಯಕರನ್ನು ನಾವು ಮನವಿ ಮಾಡಂತ ಏನು ಅಂದ್ರೆ, ಇವತ್ತು ನಾವು ಅಲ್ಪಸಂಖ್ಯಾತ ಸಮುದಾಯದ ಹಲವು ಪದಾಧಿಕಾರಿಗಳು ಇಡೀ ಮೈಸೂರು ಗ್ರಾಮೀಣ ಭಾಗದ ವಿವಿಧ ತಾಲೂಕುಗಳಿಂದ, ವಿವಿಧ ವಿಧಾನಸಭಾ ಕ್ಷೇತ್ರಗಳಿಂದ ಇವತ್ತು ಬಂದಿದ್ದಾರೆ. ಅವರೆಲ್ಲರ ಪರವಾಗಿ ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗಿರ್ಬೋದು, ಮತ್ತೆ ಕೆ ಸಿ ವೇಣುಗೋಪಾಲ್ ಅವರು ಇರ್ಬೋದು, ಮತ್ತೆ ನಮ್ಮ ರಾಜ್ಯದ ಉಸ್ತುವಾರಿಗಳಾದಂತಹ ಸುರ್ಜೇವಾಲಾ ಅವರು ಇರ್ಬೋದು, ಮತ್ತೆ ಅದೇ ರೀತಿ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತೆ ಸಿದ್ದರಾಮಯ್ಯ ಸಾಹೇಬರು ದಯಮಾಡಿ ಯತೀಂದ್ರ ಸಿದ್ದರಾಮಯ್ಯನವ್ರನ್ನ ಪರಿಗಣನೆ ತಗೊಂಡು ಅವ್ರನ್ನ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆ ಮಾಡಿ ಹಳೆ ಮೈಸೂರು ಭಾಗದಲ್ಲಿ ಪಕ್ಷದ ಹಿತದೃಷ್ಟಿಯಿಂದ ಅವ್ರನ್ನ ವಿಧಾನ ಪರಿಷತ್ಗೆ ಆಯ್ಕೆ ಮಾಡಿ ಅವ್ರಿಗೊಂದು ಶಕ್ತಿ ಕೊಟ್ರೆ ಇನ್ನೂ ಹೆಚ್ಚಿನ ಅವರು ಜನಸೇವೆ ಮಾಡ್ಲಿಕ್ಕೆ ಅವಕಾಶ ಆಗತ್ತೆ. ಮತ್ತೆ ಹೆಚ್ಚಿಗೆ ಅವ್ರಿಗೆ ಬೇರೆಯವ್ರಿಗೂ ನೋಡಿದವ್ರಿಗೆ ಅವ್ರಿಗೆ ಒಂದು ಪಕ್ಷದಲ್ಲಿ ಕೆಲಸ ಮಾಡಿ ಹೆಚ್ಚಿಗೆ, ಅದರಲ್ಲೂ ಹಳೆ ಮೈಸೂರು ಭಾಗ ಬಂದಾಗ ನಮ್ಮ ಭಾಗಗಳಲ್ಲಿ ಕಳೆದ ಬಾರಿ ನಾವು ನೋಡಿದ್ವಿ, ವಿಧಾನಸಭೆ ಚುನಾವಣೆ ಬಂದಾಗ ಬಹುತೇಕ ಜೆ ಡಿ ಎಸ್ ಗೆದ್ದಿತ್ತು ಮಂಡ್ಯ ಹಾಸನ ಭಾಗಗಳಲ್ಲಿ.
ಮೈಸೂರಿಗೆ ಬಂದು ಸಿದ್ದರಾಮಯ್ಯ ಸ್ಪರ್ಧೆ ಮಾಡಿದ್ರೆ ಇವತ್ತು ನಾವು ಅಕ್ಕಪಕ್ಕ ಜಿಲ್ಲೆಗಳ ಅನುಕೂಲ ಆಗುತ್ತೆ ಅಂತ ಹೈಕಮಾಂಡ್ ಒಂದೇ ಒಂದು ನಿರ್ದೇಶನ ಕೊಟ್ಟಂತ ಸಂದರ್ಭದಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಯಾವುದೇ ಒಂದು ಬೇರೆ ಮಾತಾಡ್ತಾನೆ ನಾನು ಕ್ಷೇತ್ರವನ್ನು ಬಿಟ್ಕೊಡ್ಲಿಕ್ಕೆ ತಯಾರಿದ್ದೀನಿ ಅಂತ ಹೇಳೋ ಮೂಲಕ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ಬರಲಿಕ್ಕೆ ಈ ಭಾಗದಲ್ಲಿ ಹೆಚ್ಚಿನ ಶಾಸಕರನ್ನ ಆಯ್ಕೆ ಮಾಡಲಿಕ್ಕೆ ಸಹಕಾರಿಯಾಗಿದ್ದಾರೆ. ಮತ್ತೆ ಹೆಚ್ಚು ಜನಬಲವನ್ನ ಹೊಂದಿರುವಂತಹ ಯತೀಂದ್ರ ಅವರ ತಾವು ದಯಮಾಡಿ ನಮ್ಮ ಪಕ್ಷದ ನಾಯಕರು ಒಂದು ಪರಿಷತ್ ಸದಸ್ಯರಾಗಿ ಆಯ್ಕೆ ಮಾಡಿ ಕಾರ್ಯಕರ್ತರಿಗೆ ಒಂದು ಹುರಿದುಂಬಿಸುವ ಕೆಲಸವನ್ನ ಮಾಡಬೇಕು ಅಂತ ನಾನು ಈ ಮೂಲಕ ನಮ್ಮ ನಾಯಕರಲ್ಲಿ ಮನವಿ ಮಾಡ್ತೀನಿ. ನಾವು ನೋಡಿದಂಗೆ ಹೆಚ್ಚು ಶಾಸಕರು ಕೂಡ ಆಯ್ಕೆ ಆಗಿದ್ದೀವಿ ವಿಧಾನಸಭೆಯಲ್ಲಿ, ಲೋಕಸಭೆಯಲ್ಲೂ ಕೂಡ ನಾವು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಪರಿಷತ್ತಲ್ಲಿ ಆಯ್ಕೆ ಮಾಡಿಕೊಟ್ರೆ ಇವತ್ತು ಹೈಕಮಾಂಡ್ ಅವಕಾಶ ಕೊಟ್ರೆ ಸ್ಪರ್ಧೆ ಮಾಡ್ತಾರೆ, ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆ ಬರ್ತದೆ, ಅಲ್ಲೆಲ್ಲ ನಮ್ಮ ನಾಯಕರು ಹೇಳಿದಂಗೆ ಟಿಕೆಟ್ ಕೊಡಿ ಅಲ್ಪಸಂಖ್ಯಾತರಿಗೂ ಅವಕಾಶ ಮಾಡಿಕೊಡ್ತಾರೆ.
ಅಲ್ಲ ಈ-
ಜಮೀರ್ ಅಹಮದ್ ಅವರು ಮಂತ್ರಿ ಆಗಿದ್ದಾರೆ ಕ್ಯಾಬಿನೆಟ್ ಅಲ್ಲಿ, ಆಯ್ತಾ? ನೋಡಿ, ಈಗ ಜಮೀರ್ ಸೇಠ್ ಅವರು ನಮ್ಮ ಭಾಗದಲ್ಲಿ ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡಿದ್ರು. ಈ ಭಾಗಕ್ಕೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಒಂದು ಪ್ರಾತಿನಿಧ್ಯವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಅವ್ರನ್ನ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡಿ ಅವ್ರನ್ನ ನೇಮಕ ಮಾಡಿದೆ. ಅದಾದ್ಮೇಲೆ ನೀವು ಕೇಳಿದ್ರಿ, ಲೋಕಸಭೆ ವಿಧಾನ ಪರಿಷತ್ತಲ್ಲಿ ಗೆಲ್ಲುವಂತ ಅವಕಾಶ ಇರುವಂತ ಕಡೆ ಖಂಡಿತ ಕೊಟ್ಟೆ ಕೊಡ್ತಾರೆ.
ಅಲ್ಲ ಬೇ
ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿ ರಹೀಂ ಖಾನ್ ಅವರಿದ್ದಾರೆ. ಅದಾದ್ಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಕರ್ನಾಟಕ ರಾಜ್ಯ ಇತಿಹಾಸದಲ್ಲಿ ಯಾರು ಸ್ಪೀಕರ್ ಆಗಿರಲಿಲ್ಲ, ಅಂತ ಸ್ಥಾನವನ್ನ ಇವತ್ತು ಅಲ್ಪಸಂಖ್ಯಾತರಿಗೆ ಕಾಂಗ್ರೆಸ್ ಪಕ್ಷ ನೀಡಿದೆ.
ಸ್ಪೀಕರ್ ಸ್ಥಾನ
ಪಕ್ಷದಲ್ಲಿ ಒಳ್ಳೆ ಸ್ಥಾನಮಾನ ಕೊಡ್ತಾರೆ. ನೀವು ಬೇರೆ ಪಕ್ಷಕ್ಕೆ ಹೋಲಿಕೆ ಮಾಡಿದ್ರೆ ನೂರಕ್ಕೆ ತೊಂಬತ್ತು ಭಾಗ ಅಲ್ಪಸಂಖ್ಯಾತರಿಗೆ ಅವಕಾಶಗಳು ಸಿಗುವಂತದ್ದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ.
ಅಲ್ಲ ಅಂದ್ರೆ ನೀವು ಎಂ
ಬೇಡ ಅಂತ ಹೇಳಿದ್ರೆ ಸರ್, ಈಗಾಗಲೇ ನಮ್ಮ ಅಲ್ಪಸಂಖ್ಯಾತರ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಜಬ್ಬಾರ್ ಸಾಹೇಬರು ಮತ್ತೆ ನಮ್ಮ ಬೆಂಗಳೂರಿನ ಕೆಲವು ಶಾಸಕರು ಜಮೀರ್ ಅಹಮದ್ ಅವರು ಸೇರಿ ಕೆಪಿಸಿಸಿ ಅಧ್ಯಕ್ಷರಿಗೆ ಈಗಾಗಲೇ ಮೂರು ದಿನದಲ್ಲಿ ಮನವಿ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರು ಕೂಡ ತಾವು ಪರಿಗಣನೆ ತಗೋಬೇಕು ಅಂತ ಒಂದು ಮನವಿ ಕೊಟ್ಟಿದ್ದಾರೆ. ಮುಂದೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಹೈಕಮಾಂಡ್ ನಮ್ಮ ನಾಯಕರಾಗಲೇ ಪರವಾಗಿ ಜಮೀರ್ ಅಹಮದ್ ಅವರು, ಕೆಪಿಸಿಸಿ ಅಲ್ಪಸಂಖ್ಯಾತರ ರಾಜ್ಯಾಧ್ಯಕ್ಷರು ಮತ್ತೆ ಶಾಸಕರು, ನಮ್ಮ ಸಮಾಜದ ಶಾಸಕರೆಲ್ಲ ಸೇರಿ ಮೂರು ದಿನ ಹಿಂದೆನೆ ಕೆಪಿಸಿಸಿ ಅಧ್ಯಕ್ಷರಿಗೆ ಮನವಿ ಕೊಟ್ಟಿದ್ದಾರೆ ಸರ್.
ಅಲ್ಲಪ್ಪ, ನೀವು ಅಲ್ಪಸಂಖ್ಯಾತ ಸರಿ ಸರ್, ಒಪ್ಕೊಳ್ತೀನಿ.
ಹೈಕಮಾಂಡ್ ಪರಿಣಾಮ ನಂಬಿಕೆ ಇದೆ.